ಮೊದಲು ಸುರಕ್ಷಿತ ಮನೆ ಇರೋದು ಯಾಕೆ ಇಷ್ಟು ಮುಖ್ಯ ಅಂತ ನೋಡೋಣ. ಮುಖ್ಯವಾಗಿ ನೋಡಿದರೆ ಗಾಯಗಳನ್ನು ತಡೆಯೋದು ಮುಖ್ಯ. ಹೆಚ್ಚು ಸಮಯ ಹಿರಿಯರು ಮನೆಯಲ್ಲಿ ಬಿದ್ದು ಮುರಿದುಕೊಂಡು ಆಸ್ಪತ್ರೆಗೆ ಸೇರಬೇಕಾಗುತ್ತೆ. ಇದರಿಂದ ಶಸ್ತ್ರಚಿಕಿತ್ಸೆ ಮತ್ತು ಬೇರೆ ಚಿಕಿತ್ಸೆ ಬೇಕಾಗುತ್ತೆ. ಇದು ನಿಮ್ಮ ದೀರ್ಘಕಾಲದ ಆರೋಗ್ಯದ ಅಪಾಯಗಳನ್ನು ಪ್ರಭಾವಿಸುತ್ತದೆ. ಇನ್ನೊಂದು, ಇದು ಸ್ವತಂತ್ರತೆಯನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ಈಗ ನೀವು ಹಿರಿಯರನ್ನು ನೋಡಿದರೆ, ಮನೆಯಲ್ಲಿ ಇಂತಹ ಅಸೌಕರ್ಯಕರ ಮಾರ್ಗಗಳು ಇದ್ದರೆ ಅವರ ಚಲನೆ ಮತ್ತು ಮನೆಯಲ್ಲಿ ಸ್ವತಂತ್ರತೆ ಕಡಿಮೆಯಾಗಬಹುದು. ಅವರು ಎದ್ದು ಮುಂದಿನ ಕೋಣೆಗೆ ಹೋಗುವುದಕ್ಕೂ ಹಿಂಜರಿಯಬಹುದು ಮತ್ತು ಇಂತಹ ಅಪಾಯಕರ ಅಥವಾ ಜಾರಿ ಹೋಗುವ ಪರಿಸ್ಥಿತಿಗಳಲ್ಲಿ ಅವರು ಚಲಿಸುವುದನ್ನು ತಪ್ಪಿಸಬಹುದು. ಮನೆಗೆ ನಿಜವಾದ ಸುರಕ್ಷಿತ ಮತ್ತು ಭದ್ರವಾದ ವಾತಾವರಣವನ್ನು ಒದಗಿಸಿದರೆ ನಿಮ್ಮ ವೈಯಕ್ತಿಕ ಸ್ವತಂತ್ರತೆ ಬಹಳ ಮಟ್ಟಿಗೆ ಹೆಚ್ಚಾಗುತ್ತದೆ ಮತ್ತು ನಿಮ್ಮ ದೈನಂದಿನ ಚಟುವಟಿಕೆಗಳು ಖಂಡಿತವಾಗಿಯೂ ಉತ್ತಮವಾಗುತ್ತವೆ. ಇದು ಮುಖ್ಯವಾಗಿ ಏಕೆಂದರೆ ನೀವು ಸ್ಪಷ್ಟವಾಗಿ ನೋಡಬಹುದಾದಂತೆ ಮೂರನೇ ಅತ್ಯಂತ ಮುಖ್ಯವಾದ ಅಂಶವೆಂದರೆ ಒಟ್ಟು ಜೀವನಮಟ್ಟದ ಗುಣಮಟ್ಟದಲ್ಲಿ ಆಳವಾದ ಸುಧಾರಣೆ. ಇಂತಹ ಸುರಕ್ಷಿತ, ಆರಾಮದಾಯಕ ಮತ್ತು ಭರವಸೆ ಇರುವ ವಾಸಸ್ಥಳವು ಅಲ್ಲಿ ವಾಸಿಸುವ ಹಿರಿಯರಿಗೆ ಮಾತ್ರವಲ್ಲದೆ ಅವರ ಆರೈಕೆಗಾಗಿ ಶ್ರಮಪಟ್ಟು ನೋಡಿಕೊಳ್ಳುವ ಆರೈಕೆದಾರರಿಗೆ ಕೂಡ ಅಪಾರ ಮನಃಶಾಂತಿಯನ್ನು ಒದಗಿಸುತ್ತದೆ. ಯಾವಾಗಲೂ ಅವರ ಕಲ್ಯಾಣ ಮತ್ತು ಆರಾಮವನ್ನು ಖಚಿತಪಡಿಸಿಕೊಳ್ಳುತ್ತದೆ. ಮನೆ ಸುರಕ್ಷತೆಗೆ ಈ ಸಮಗ್ರವಾದ ದೃಷ್ಟಿಕೋನವು ಎಲ್ಲರಲ್ಲಿಯೂ ಭದ್ರತೆ ಮತ್ತು ಕಲ್ಯಾಣದ ಭಾವನೆಯನ್ನು ಬೆಳೆಸುತ್ತದೆ. ಇದರಿಂದ ಸಹಕಾರಿಯುತ ಮತ್ತು ಸೌಹಾರ್ದಪೂರ್ಣ ವಾಸಸ್ಥಿತಿಯನ್ನು ನಿರ್ಮಿಸುತ್ತದೆ.